ನಮಸ್ಕಾರ ಸ್ನೇಹಿತರೆ, ಹಿಸ್ಟ್ರಿ ಕಿಂಗ್ 5026 ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬಂಜಾರ ಲಂಬಾಣಿಗರ ಐತಿಹಾಸಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಬಂಜಾರ ಐತಿಹಾಸಿಕ ಹಿನ್ನೆಲೆಯನ್ನು ನೋಡಿದಾಗ ಕೆಲವು ಇತಿಹಾಸಕಾರರು, ದರ್ಶಕರು ಕಾಲಕಾಲಕ್ಕೆ ಇವರ ಬಗ್ಗೆ ಪ್ರಸ್ತಾಪಿಸಿರುವ ಕೆಲವು ದಾಖಲೆಗಳು ನಮಗೆ ದೊರೆಯುತ್ತವೆ ಸ್ನೇಹಿತರೆ. 19ನೇ ಶತಮಾನದಲ್ಲಿ ಬ್ರಿಟಿಷರು ನಡೆಸಿದ ಜನಸಂಖ್ಯಾ ಸಮಿತಿಯ ಪ್ರಕಾರ ರಜಪೂತ ಜನಾಂಗಕ್ಕೆ ಸೇರಿದ ಸುಮಾರು 800 ಪಂಗಡಗಳನ್ನು ಅಂದಿನ ಸರ್ಕಾರ ಗುರುತಿಸಿತ್ತು ಎನ್ನಲಾಗಿದೆ. ಅದರಲ್ಲಿ ಬಂಜಾರರು ಒಬ್ಬರೆಂದು ಹೇಳಲಾಗಿದೆ ಸ್ನೇಹಿತರೆ. ಕ್ರೈಸ್ತಪೂರ್ವ 326ರಲ್ಲಿ ಭಾರತದ ಮೇಲೆ ದಂಡಯಾತ್ರೆ ಮಾಡಿದ ಅಲೆಕ್ಸಾಂಡರ್ ಬಂಜಾರರ ಒಂಟೆಗಳನ್ನು ಯುದ್ಧಕ್ಕೆ ಉಪಯೋಗಿಸಿದ್ದನೆಂದು ಇತಿಹಾಸವಿದೆ. ಕ್ರೈಸ್ತಪೂರ್ವ 324ರಲ್ಲಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಯ ಸಮಯದಲ್ಲಿ ಬಂಜಾರ ಲಂಬಾಣಿಗರು ಬಹುದೊಡ್ಡ ವ್ಯಾಪಾರಸ್ಥರಾಗಿದ್ದರು ಸ್ನೇಹಿತರೆ. ಹಾಗೂ ನಂತರದ ದಿನಗಳಲ್ಲಿ ದೇಶೀಯ ರಾಜರಿಗೆ ಮದ್ದುಗುಂಡು ಹಾಗೂ ದವಸ ಧಾನ್ಯಗಳನ್ನು ಸರಬರಾಜು ಮಾಡುತ್ತಿದ್ದರು ಸ್ನೇಹಿತರೆ. 17ನೇ ಶತಮಾನದಲ್ಲಿ ಪೂಮಾಜಿ ನಾಯಕ್ ಮತ್ತು ಗೋವಿಂದ್ ನಾಯ್ಕ್ ಎನ್ನುವರು 15,000 ಎತ್ತುಗಳ ಮೇಲೆ ದವಸ ಧಾನ್ಯಗಳನ್ನು ಪೇಶ್ವೆ ರಾಜರ ಮರಾಠ ಸೈನಿಕರಿಗೆ ತಲುಪಿಸುವುದಾಗಿ ಕರಾರು ಮಾಡಿಕೊಂಡಿದ್ದರು. ಪಂಜಾಬ್ನ ಗುರುದ್ವಾರದಲ್ಲಿರುವ ಒಂದು ಅಪೂರ್ವವಾದ ಬರವಣಿಗೆಯ ಪ್ರಕಾರ ಲಕ್ಕಿ ಶಾ ಎಂಬ ಬಂಜಾರನು ಮೊಘಲರ ಕೈಯಲ್ಲಿದ್ದ ಸಿಖ್ಖರ 9ನೇ ಗುರುವಿನ ತೆಗೆ ಬಹದ್ದೂರ್ನ ರುಂಡವಿಲ್ಲದ ದೇಹವನ್ನು ಎತ್ತಿಕೊಂಡು ಮೊಘಲರ ಕೈಯಿಂದ ತಪ್ಪಿಸಿಕೊಂಡು ಹೋಗಿ ಈಗ ಗುರುದ್ವಾರ ಇರುವ ಜಾಗದಲ್ಲಿದ್ದ ತನ್ನ ಮನೆಯಲ್ಲಿ ಇಟ್ಟು ವಿಧಿವತ್ತಾಗಿ ಶವ ಸಂಸ್ಕಾರ ಮಾಡಿದನು ಸ್ನೇಹಿತರೆ. ಆ ಗುರುವಿನ ಇನ್ನೊಬ್ಬ ಶಿಷ್ಯನಾದ ಬಾಯಿ ಜೋತ ಎಂಬ ಬಂಜಾರನು ದೆಹಲಿಯಲ್ಲಿದ್ದ ತನ್ನ ಗುರುವಿನ ರುಂಡವನ್ನು ಎತ್ತಿಕೊಂಡು ಮೊಘಲರ ಕೈಯಲ್ಲಿದ್ದ ತನ್ನ ಗುರುವಿನ 9 ವರ್ಷದ ಮಗನನ್ನು ಮೊಘಲರ ಕೈಯಿಂದ ತಪ್ಪಿಸಿದನು. ಮಕ್ಕನ್ ಶಾ ಬಂಜಾರ ಎಂಬ ಬಂಜಾರನು ದೇಶದಲ್ಲಷ್ಟೇ ಅಲ್ಲದೆ ವಿದೇಶಗಳಲ್ಲೂ ವ್ಯಾಪಾರ ಮಾಡುತ್ತಿದ್ದನೆಂದು ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಇಂಥ ವೀರ ಶೂರ ಬಂಜಾರರಿಗೆ ಬಂದ ದುರ್ಗತಿ ಎಂದರೆ ವ್ಯಾಪಾರದ ನೆಪದಲ್ಲಿ ನಮ್ಮ ನೆಲಕ್ಕೆ ಬಂದ ವಿದೇಶಿಯರು ಮೊದಲು ತಮ್ಮನ್ನು ತಾವು ಬಲಪಡಿಸಿಕೊಳ್ಳುವ ಮೂಲಕ ಸ್ವದೇಶಿ ರಾಜರ ಸಹಾಯದಿಂದಲೇ ಬಂಜಾರರ ವ್ಯಾಪಾರವನ್ನು ಧಕ್ಕೆ ಮಾಡುವುದು. ತಮ್ಮನ್ನು ತಾವು ಬಲಪಡಿಸಿಕೊಂಡ ಬ್ರಿಟಿಷರು ಬಂಜಾರ ಲಂಬಾಣಿಗರನ್ನು ವ್ಯಾಪಾರದಲ್ಲಿ ಮುಂದುವರಿಯದಂತೆ ತಡೆದರು. ಬಂಜಾರ ಮಹಿಳೆಯರು ಮತ್ತು ಮಕ್ಕಳ ಮೇಲೆ ಅತ್ಯಾಚಾರ ನಡೆಸುತ್ತಾ ಸುಳ್ಳು ಕಳ್ಳ ಸುಲಿಗೆಯ ಆರೋಪವನ್ನು ಹೊರಿಸಿ ಬಂಜಾರರನ್ನು ಕ್ರಿಮಿನಲ್ ಟ್ರೈಬ್ಸ್ ಎಂಬ ಪಟ್ಟವನ್ನು ಕಟ್ಟಿದರು. ಬ್ರಿಟಿಷರ ಮೊದಲ ತುಳಿತಕ್ಕೆ ಒಳಗಾದ ಬಂಜಾರರು ತಮ್ಮನ್ನು ತಾವು ಉಳಿಸಿಕೊಳ್ಳಲು ದೇಶದ ಮೂಲೆ ಮೂಲೆಗಳಲ್ಲಿ ಸಣ್ಣ ಸಣ್ಣ ತಾಂಡಗಳನ್ನು ಮಾಡಿಕೊಂಡು ಬ್ರಿಟಿಷರ ಕೈಗೆ ಸಿಗದಂತೆ ಗುಡ್ಡಗಾಡು ಪ್ರದೇಶಕ್ಕೆ ವಲಸೆ ಹೋದರು ಸ್ನೇಹಿತರೆ. ಇಂತಹ ಕಷ್ಟಕರ ಸಮಯದಲ್ಲಿ ಚದುರಿ ಹೋದ ತಮ್ಮ ಜನಾಂಗದ ಕೈಯನ್ನು ಬಿಡದ ಶ್ರೀ ಸಂತ ಸೇವಾಲಾಲ್ ಮಹಾರಾಜರು ದೇಶದ ಮೂಲೆ ಮೂಲೆಗೆ ದೇಶ ಸಂಚಾರವನ್ನು ನಡೆಸುತ್ತಾ ಬಂಜಾರರ ತಾಂಡಗಳನ್ನು ಭೇಟಿ ನೀಡುವ ಮೂಲಕ ಪ್ರಾಮಾಣಿಕತೆ ಮತ್ತು ಸತ್ಯದ ಕಡೆ ನಡೆಯುವಂತೆ ಮಾರ್ಗದರ್ಶನ ನೀಡಿದರು. ಇಷ್ಟೊಂದು ಮುಂದುವರೆದಿರುವ ಪ್ರಪಂಚದಲ್ಲಿ ಇಂದಿಗೂ ಗುಡ್ಡಗಾಡು ಪ್ರದೇಶಗಳಲ್ಲಿ ಬಂಜಾರರು ಇಂದಿಗೂ ನಾಗರಿಕತೆಯಿಂದ ಸ್ವಲ್ಪ ಹಿಂದುಳಿದು ಜೀವನವನ್ನು ನಡೆಸುತ್ತಿದ್ದಾರೆ ಸ್ನೇಹಿತರೆ. ಇಷ್ಟು ಬಂಜಾರ ಲಂಬಾಣಿಗರ ಐತಿಹಾಸಿಕ ಹಿನ್ನೆಲೆ ಸ್ನೇಹಿತರೆ. ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿ. ಧನ್ಯವಾದಗಳು.